ಎಲ್ಲರಿಗೂ ನಮಸ್ಕಾರ ಹಾಗೂ ಆಸಕ್ತಿ ಅಕಾಡೆಮಿಗೆ ಸ್ವಾಗತ. ಈ ವಿಡಿಯೋನಲ್ಲಿ ನಾವು KCET 2025 verification slip ಅಂತಂದರೆ ಏನು ಮತ್ತು ಯಾವ ಥರ ಆ ವೆರಿಫಿಕೇಷನ್ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡೋದು, ಜೊತೆಗೆ ನೀವು ವೆರಿಫಿಕೇಷನ್ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡಿದ ನಂತರ ಒಂದು ಮಿಸ್ಟೇಕನ್ನು ನೀವು ಮಾಡಬಾರ್ದು, ಯಾವ ಮಿಸ್ಟೇಕ್ ನೀವು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಡೀಟೇಲಾಗಿ ನೋಡೋಣ. ಮತ್ತು ಈ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ಮಾತ್ರ ನಿಮಗೆ ಕಂಪ್ಲೀಟ್ ಕ್ಲಾರಿಟಿ ಸಿಗುತ್ತೆ. ಅದಕ್ಕೂ ಮುಂಚೆ ದಯವಿಟ್ಟು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ಶೇರ್ ಮಾಡಿ ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. Okay, first of all okay, verification slip ಅಂತಂದರೆ ಏನು, ಅದನ್ನು ಹೇಗೆ ಡೌನ್ಲೋಡ್ ಮಾಡ್ಕೊಳ್ಬೇಕು ಹಾಗೂ ಅದರ ಯೂಸ್ ಏನು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಈಗ ಎಲ್ಲರೂ KCET ಎಕ್ಸಾಮನ್ನು ಬರ್ದಿರ್ತೀರಾ, ಹಾಗೆ ರಿಸಲ್ಟ್ಗೆ ವೆಯ್ಟ್ ಮಾಡ್ತಾ ಇರ್ತೀರಾ. ರಿಸಲ್ಟ್ ಆದಮೇಲೆ ಕೌನ್ಸಿಲಿಂಗಿಗೆ ಪಾರ್ಟಿಸಿಪೇಷನ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇರ್ತೀರಾ. ಸೊ ಅವರಿಗೆಲ್ಲ ಈ ವೆರಿಫಿಕೇಷನ್ ಸ್ಲಿಪ್ಪು ಖಂಡಿತವಾಗಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಫಸ್ಟ್ ವೆರಿಫಿಕೇಷನ್ ಸ್ಲಿಪ್ ಯಾವಾಗ ರಿಲೀಸ್ ಮಾಡ್ತಾರೆ ಹಾಗೂ ಎಲ್ಲಿ ಡೌನ್ಲೋಡ್ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ first. Okay, KCET 2025 results probably May ಅಂದರೆ ಈ ಮಂತ್ ಲಾಸ್ಟ್ ವೀಕೆ ಒಳಗಡೆ ಬರೋ ಚಾನ್ಸಸ್ ಇರುತ್ತೆ. ತುಂಬ ಪ್ರಾಬಬಿಲಿಟಿ ಹೇಳ್ತಾ ಇದ್ದಾರೆ, ಈ ಮಂತ್ ಲಾಸ್ಟ್ ವೀಕ್ ಒಳಗಡೆ ನಮಗೆ ರಿಸಲ್ಟ್ಸ್ KCET results ಬರುತ್ತೆ ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮ KCET results ಬಂದ ನಂತರ ಒಂದು ವೀಕ್ ಆದಮೇಲೆ, ನಿಮ್ಮ KCET results ಬಂದಿದ್ದ ಆದಮೇಲೆ ಒನ್ ವೀಕ್ ಆದಮೇಲೆ ನಿಮ್ಮ KEA official ವೆಬ್ಸೈಟ್ನಲ್ಲಿ, ಈಗ ನಾನು ಓಪನ್ ಮಾಡಿದ್ದೀನಲ್ವ, ನೀವು ನೋಡ್ಬೋದು, ಅದು ನಾನು ಓಪನ್ ಮಾಡಿರುವಂಥದ್ದು KEA ಅವರ ಅಫಿಷಿಯಲ್ ವೆಬ್ಸೈಟನ್ನೇ ಓಪನ್ ಮಾಡಿದ್ದೀನಿ ನಾನು ನಿಮಗೆ. ಅಲ್ಲಿ ನಿಮಗೆ ಪ್ರವೇಶ ಅನ್ನೋದಿರುತ್ತೆ. ಪ್ರವೇಶ ಮೇಲೆ ಕ್ಲಿಕ್ ಮಾಡಿದ್ರೆ UGCET 2025 ಅಂತ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಇಲ್ಲಿ ಇದು KEA official website. ಇಲ್ಲಿ ನಿಮಗೆ KCET verification ಸ್ಲಿಪ್ಪನ್ನು ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಒಂದು ಲಿಂಕನ್ನು ಬಿಡ್ತಾರೆ. ಯಾವಾಗ ಬಿಡ್ತಾರೆ ಅಂತಂದರೆ, ನಿಮ್ಮ KCET results ಬಂದ ಆದಮೇಲೆ ಒಂದು ವಾರ ಆದ ನಂತರ ನಿಮ್ಗೆ ಏನಾಗುತ್ತೆ, ಇಲ್ಲಿ ವೆಬ್ಸೈಟ್ನಲ್ಲಿ ವೆರಿಫಿಕೇಷನ್ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಒಂದು ಲಿಂಕನ್ನು ಕೊಡ್ತಾರೆ. ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಕೆಲವೊಂದು ಡೀಟೇಲ್ಸನ್ನು ಕೇಳುತ್ತೆ. ಏನಂತಂದರೆ KCET application number ಕೇಳುತ್ತೆ ಮತ್ತು ಲಾಗಿನ್ ಪಾಸ್ವರ್ಡ್ ಕೇಳುತ್ತೆ. ಅದನ್ನು ನೀವು ಎಂಟರ್ ಮಾಡಿದ್ರೆ ನಿಮಗೆ ವೆರಿಫಿಕೇಷನ್ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡ್ಕೊಳ್ಳೋ ಆಪ್ಷನ್ ಸಿಗುತ್ತೆ. ಆಮೇಲೆ ನೀವು ಆ ವೆರಿಫಿಕೇಷನ್ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡ್ಕೋಬಹುದು. ಓಕೆ, ಫಸ್ಟ್ ನೆಕ್ಸ್ಟ್ ಏನಪ್ಪಾ ಅಂತಂದರೆ ಇದರ ಯೂಸ್ ಏನು, ವೆರಿಫಿಕೇಷನ್ ಸ್ಲಿಪ್ನ ಯೂಸ್ ಏನು, ಯಾವಾಗ ಇದನ್ನು ಯೂಸ್ ಮಾಡ್ತೀವಿ ಅಂತಂದರೆ, ನೀವು ಯಾವಾಗ ರಿಸಲ್ಟ್ಸ್ ಬಂದಿದ್ದ ಆದಮೇಲೆ ಕೌನ್ಸಿಲಿಂಗ್ನಲ್ಲಿ ಆಪ್ಷನ್ ಎಂಟ್ರಿನ ಮಾಡಬೇಕಾಗತ್ತೆ. ಅಂದರೆ ನಿಮ್ಮ ಯಾವ್ಯಾವ ಕಾಲೇಜ್ ತಗೊಳ್ತೀರಾ, ಫಸ್ಟ್ ಆಪ್ಷನ್ ಯಾವುದು, ಸೆಕೆಂಡ್ ಆಪ್ಷನ್ ಯಾವುದು, ಕೋರ್ಸ್ ಯಾವುದು ಅನ್ನೋದನ್ನು ಕೌನ್ಸಿಲಿಂಗಲ್ಲಿ ಆಪ್ಷನ್ ಎಂಟ್ರಿನ ಮಾಡಬೇಕಾಗತ್ತೆ. ಆ ಆಪ್ಷನ್ ಎಂಟ್ರಿ ಮಾಡೋ ಟೈಮ್ನಲ್ಲಿ ನಿಮಗೆ ಒಂದು ಸೀಕ್ರೆಟ್ ಕೀನ ಕೇಳುತ್ತೆ. ನೀವು ಆಪ್ಷನ್ ಎಂಟ್ರಿ ಮಾಡಬೇಕಾಗತ್ತೆ. ಆ ಆಪ್ಷನ್ ಎಂಟ್ರಿ ಮಾಡೋ ಟೈಮಲ್ಲಿ, ಕೌನ್ಸಿಲಿಂಗ್ ಟೈಮಲ್ಲಿ ನಿಮಗೆ ಸೀಕ್ರೆಟ್ ಕೀನ ಕೇಳುತ್ತೆ. ಆ ಸೀಕ್ರೆಟ್ ಕೀ ಆಪ್ಷನ್ ಎಂಟ್ರಿ ಮಾಡೋ ಟೈಮಲ್ಲಿ ನಿಮಗೆ ಅಷ್ಟು ಸೀಕ್ರೆಟ್ ಕೀ ಅಷ್ಟೇ ಅಲ್ಲ, ಅದ್ರ ಜೊತೆಗೆ CET number ಮತ್ತು ಕೌನ್ಸಿಲಿಂಗ್ CET number ಅಂತ ಜೊತೆಗೂ ಕೇಳುತ್ತೆ. ಮೂರು ಡೀಟೇಲ್ಸನ್ನು ಕೇಳುತ್ತೆ ಯೂಶಲಿ ನಿಮಗೆ: CET number, counselling CET number ಹಾಗೆ ಸೀಕ್ರೆಟ್ ಕೀ. ಮೂರು ಡೀಟೇಲ್ಸನ್ನು ಕೇಳುತ್ತೆ ನೀವು ಕೌನ್ಸಿಲಿಂಗ್ಗೆ ಎಂಟರ್ ಆಗಬೇಕು ಅಂತಂದರೆ. ಸೊ ಇವೆಲ್ಲ ಡೀಟೇಲ್ಸು ನಿಮಗೆ ವೆರಿಫಿಕೇಷನ್ ಸ್ಲಿಪ್ಪಲ್ಲೇ ಇರುತ್ತೆ. ಈ ಎಲ್ಲ ಡೀಟೇಲ್ಸು ನಿಮಗೆ ವೆರಿಫಿಕೇಷನ್ ಸ್ಲಿಪ್ಪಲ್ಲೇ ಇರುತ್ತೆ. ಈಗ ನಿಮ್ಗೆ ಅರ್ಥ ಆಗಿದೆ ಅನ್ಕೊಂಡಿರ್ತೀನಿ. ಆ ವೆರಿಫಿಕೇಶನ್ ಸ್ಲಿಪ್ ಏನಪ್ಪಾ ಅಂತಂದ್ರೆ, ನೀವು ಏನೆಲ್ಲ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡಿರ್ತೀರ ಸೋಫಾರ್ ಅಂತಂದ್ರೆ, ಈಗ ಕ್ಲಾಸ್ ಎ ಆಗಿದ್ರೆ ಆಟೋಮೆಟಿಕಲಿ ನಿಮ್ಗೆ ಏನಾಗಿರುತ್ತೆ, ಕಂಪ್ಲೀಟ್ ಆಗಿ ಆ ಡಾಕ್ಯುಮೆಂಟ್ಸ್ ಅಂತಂದ್ರೆ ನಿಮ್ಮ ಕಾಸ್ಟ್ ಸರ್ಟಿಫಿಕೇಟ್ ಆಗಲಿ, ಇನ್ಕಮ್ ಸರ್ಟಿಫಿಕೇಟ್ ಆಗಲಿ, ನಿಮ್ಮ ಸ್ಟಡಿ ಡೀಟೇಲ್ಸ್ ಆಗಲಿ, ಮತ್ತೆ ನಿಮ್ಗೆ ಯಾವ್ದೋ ರಿಸರ್ವೇಷನ್, ಕನ್ನಡ ಮೀಡಿಯಂ, ರೂರಲ್, ಇವೆಲ್ಲ ಡೀಟೇಲ್ಸ್ ಏನಾಗಿರುತ್ತೆ ನಿಮ್ಗೆ ಕಂಪ್ಲೀಟ್ ಆಗಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿರುತ್ತೆ ಎಲ್ಲರಿಗೂ. ಈಗ ಕ್ಲಾಸ್ ಎ ಸ್ಟೂಡೆಂಟ್ಸ್ ಆಗಿದ್ರೆ ನಿಮಗೆ ಆನ್ಲೈನಲ್ಲಿ ಆಟೋಮೆಟಿಕಲಿ ವೆರಿಫಿಕೇಶನ್ ಆಗಿರುತ್ತೆ. ಕೆಲವೊಂದು ಆಗದೆ ಇರೋದು ನಿಮ್ಮ ಕಾಲೇಜಿನಲ್ಲಿ ಹೋಗಿ ವೆರಿಫಿಕೇಶನ್ ಮಾಡಿಸ್ಕೊಂಡಿರ್ತೀರಾ. ಇನ್ನು ಉಳಿದಿರುವಂತಹ ರಿಮೈನಿಂಗ್ ಕ್ಲಾಸಸ್ಗೆ, like class B, C, D ಅವ್ರಿಗೆಲ್ಲರಿಗೂ remaining classes ಮತ್ತು ಸ್ಪೆಷಲ್ ರಿಸರ್ವೇಷನ್ ಎಲ್ಲರಿಗೂ ಇರುವಂಥವರು ಆಲ್ರೆಡಿ ಆಫ್ಲೈನಲ್ಲಿ ಹೋಗಿ ಆಫ್ಲೈನಲ್ಲಿ ನೀವು ಹೋಗಿ ಆಲ್ರೆಡಿ ವೆರಿಫಿಕೇಶನ್ ಮಾಡ್ಕೊಂಡಿರ್ತೀರ ಡಾಕ್ಯುಮೆಂಟ್ಸ್ ಅಂತ ಅನ್ಕೊಂಡಿರ್ತೀನಿ. ಸೊ ಓಕೆ, ಈಗೆಲ್ಲ ಈ ಪ್ರೋಸೆಸ್ ಎಲ್ಲ ಮುಗ್ದಿದ್ದಾದ್ಮೇಲೆ ನಿಮಗೆ ಈ ಡಾಕ್ಯುಮೆಂಟ್ಸ್, ನೀವು ಯಾವ್ಯಾವ ಡಾಕ್ಯುಮೆಂಟ್ಸನ್ನು ಕೊಟ್ಟಿದ್ದೀರಾ, ಯಾವ್ಯಾವ ಡಾಕ್ಯುಮೆಂಟ್ಸನ್ನು ಸಬ್ಮಿಷನ್ ಮಾಡಿದ್ದೀರಾ ಅನ್ನೋ ಎಲ್ಲ ಡೀಟೇಲ್ಸು ನಿಮ್ಗೆ ಆ ವೆರಿಫಿಕೇಶನ್ ಸ್ಲಿಪ್ಪಲ್ಲಿ ಇರುತ್ತೆ. ಅಂದರೆ ನಿಮಗೆ ಯಾವ ರಿಸರ್ವೇಷನ್ ಬರುತ್ತೆ ಅನ್ನೋದು ಕಂಪ್ಲೀಟ್ ಆ ವೆರಿಫಿಕೇಶನ್ ಸ್ಲಿಪ್ಪಲ್ಲಿ ಇರುತ್ತೆ. ಅದ್ರ ಜೊತೆಗೆ ನಿಮಗೆ ಒಂದು ಸೀಕ್ರೆಟ್ ಕೀ ಕೊಟ್ಟಿರ್ತಾರೆ, CET number ಕೊಟ್ಟಿರ್ತಾರೆ ನಿಮಗೆ. ಆ ಎಲ್ಲ ಡೀಟೇಲ್ಸು ನಿಮಗೆ ಕೌನ್ಸಿಲಿಂಗಿಗೆ ಕಂಪಲ್ಸರಿ ಬೇಕೇ ಬೇಕಾಗುತ್ತೆ. ನೀವು ಯಾವುದೇ ಒಂದು ಎಂಟ್ರಿ ಮಾಡಬೇಕಂತಂದ್ರೆ ಆ ಸೀಕ್ರೆಟ್ ಕೀ ಕೇಳ್ತಾನೆ ಇರುತ್ತೆ ಪದೇ ಪದೇ ನಿಮಗೆ ಕೌನ್ಸಿಲಿಂಗಲ್ಲಿ. ಸೊ ಕಂಪಲ್ಸರಿಯಾಗಿ ನೀವು ಆ ಸೀಕ್ರೆಟ್ ಕೀನ ಎಂಟ್ರಿ ಮಾಡಲೇಬೇಕಾಗತ್ತೆ. ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಈ ವೆರಿಫಿಕೇಶನ್ ಸ್ಲಿಪ್ ಅನ್ನ ಬೆಟರ್ ನೀವು ಒಂದು ಸ್ಕ್ರೀನ್ ಶಾಟ್ ಅನ್ನ ತೆಗೆದುಕೊಂಡು ಇಟ್ಕೊಳ್ಳಿ. ಯಾಕೆಂತಂದ್ರೆ ನೀವು ಬಿಗಿನಿಂಗ್ ಇಂದ ಎಂಡ್ ವರೆಗೂ ಕಂಪ್ಲೀಟ್ ಆಗಿ ಬೇಕಾಗುತ್ತೆ. ನೀವು ಎಲ್ಲೋ ಡೌನ್ಲೋಡ್ ಮಾಡಿರ್ತೀರ, ಎಲ್ಲೋ ಮಿಸ್ ಮಾಡ್ಬಿಟ್ಟಿರ್ತೀರ. ಸೊ ಬೆಟರ್ ಒಂದು ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡ್ರೆ ನಿಮ್ಗೆ ಗ್ಯಾಲರಿನಲ್ಲಿ ಆಟೋಮೆಟಿಕಲಿ ಇದ್ದೇ ಇರುತ್ತೆ. ಸೊ ನೀವು ಪದೇ ಪದೇ ನೀವು ಅದನ್ನ ಯೂಸ್ ಮಾಡ್ಕೋಬಹುದು. ಅದ್ರ ಜೊತೆಗೆ ಈ ಸೀಕ್ರೆಟ್ ಕೀಯನ್ನ ದಯವಿಟ್ಟು ಯಾರ ಜೊತೆನೂ ಶೇರ್ ಮಾಡಕ್ ಹೋಗಬೇಡಿ, ಯಾಕಂದ್ರೆ ಮಿಸ್ಯೂಸ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಇದು ತುಂಬಾ ಇಂಪಾರ್ಟೆಂಟು. ನೀವು ಆ ಸೀಕ್ರೆಟ್ ಕೀಯನ್ನ ಯಾರ ಜೊತೆನೂ ಶೇರ್ ಮಾಡಕ್ ಹೋಗಬೇಡಿ. ಓಕೆ, ಸೊ ಇಷ್ಟು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಆಯಿತು. ಯಾವ ಥರ ಇದು ನಿಮಗೆ ಡೀಟೇಲ್ಸ್ ಇರುತ್ತೆ ವೆರಿಫಿಕೇಶನ್ ಸ್ಲಿಪ್ಪಲ್ಲಿ, ವೆರಿಫಿಕೇಶನ್ ಸ್ಲಿಪ್ ಅಂತಂದರೆ ಏನು, ಅದನ್ನು ಯಾವ ಥರ ಡೌನ್ಲೋಡ್ ಮಾಡ್ಕೋಬೇಕು ಅಂತ ಹೇಳಿದ್ದೀನಿ, ಮತ್ತು ಅದರ ಯೂಸ್ ಏನು ಅಂತ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ ಆಗಿ ಹೇಳಿದ್ದೀನಿ. ಸೊ ಇಷ್ಟಾಯಿತು ವೆರಿಫಿಕೇಶನ್ ಸ್ಲಿಪ್ ಡೀಟೇಲ್ಸ್ ಬಗ್ಗೆ. ನಿಮಗೆ ಇನ್ನೂ ಏನಾದರೂ ಇದ್ರ ಬಗ್ಗೆ ಡೀಟೇಲ್ಸ್ ಬೇಕು ಅಥವಾ ಡೌಟ್ಸ್ ಇನ್ನೇನಾದರೂ ಇದ್ದರೆ ನಿಮಗೆ ಕಾಮೆಂಟ್ಸ್ ಬಾಕ್ಸ್ನಲ್ಲಿ ದಯವಿಟ್ಟು ಕಾಮೆಂಟ್ ಮಾಡಿ, ನಾನು ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನನ್ನ ಮನವಿ ಏನಪ್ಪ ಅಂತಂದರೆ, ಇದೇ ಥರದ ಇನ್ನಷ್ಟು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನಿಸ್ತೀನಿ. ಅದಕ್ಕೆ ನಿಮ್ಮ ಪ್ರೋತ್ಸಾಹ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you all.